ಗೋಷ್ಠಿಯಲ್ಲಿ ಹೇಳಿದ್ದೆ, ಈ ವಕ್ತಾಸ್ತಿ ಬಗ್ಗೆ ನಾನು ಹೋರಾಟ ಮಾಡ್ತಾ ಮಾಡಬೇಕು ಅನ್ನೋಂಥ ಸಂದರ್ಭದಲ್ಲಿ ವಕ್ತಾಸ್ತಿ ಬಗ್ಗೆ ಪ್ರಸ್ತಾಪನೂ ಮಾಡಿದೆ. ಜೊತೆಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆದಾರರಿಗೆ ಮುಸಲ್ಮಾನರಿಗೆ ಮೀಸಲಾಗಿ ಇಡ್ತೀವಿ ಅನ್ನೋದ್ರ ಬಗ್ಗೆ ಪ್ರಸ್ತಾಪನ ನಾನು ಮಾಡಿದ್ದೆ. ಅಂಬೇಡ್ಕರ್ಗೆ ಅವ್ರ ಕೊನೆಯ ಸಂದರ್ಭದಲ್ಲಿ ಮುಸಲ್ಮಾನರಾಗಿ ಪರಿವರ್ತನೆ ಮಾಡೋಂಥ ಯೋ ಸಿದ್ಧತೆಯಲ್ಲಿ ಇದ್ದರು ಅಂತ ಹೇಳಿದ್ರ ಬಗ್ಗೆ ನಾನು ಇದ್ರ ಬಗ್ಗೆ ಗಮನಿಸಬೇಕು, ಇಲ್ಲ ಅಂತಂದರೆ ಜನ ದಂಗೆ ಏಳಬೇಕಾಗತ್ತೆ, ಇಂಥವ್ರ ವಿರುದ್ಧವಾಗಿ ಜನ ಕೊಲ್ಲಂಥ ಸ್ಥಿತಿ ಬರಬಹುದು. ನಾನು ಕೊಲ್ ಕೊಲ್ರಿ ಅಂತ ನಾನು ಆದೇಶ ಕೊಡಲಿಲ್ಲ. ಸಾಧು ಸಂತರ ನೇತೃ ನೇತೃತ್ವದಲ್ಲಿ ದಂಗೆ ಎದ್ದು ಕೊಲ್ಲಂಥ ಪರಿಸ್ಥಿತಿ ಬರ್ಬೋದು ಅನ್ನೋದು ಮಾತನ್ನು ಹೇಳಿದ್ದೆ. ನನ್ನ ಬಗ್ಗೆ ರಾಜ್ಯ ಸರ್ಕಾರ ನಾವು ಜೀವಂತವಾಗಿದ್ದೀವಿ ಅಂತ ತೋರಿಸೋದಕ್ಕೆ ಕಾಂಗ್ರೆಸ್ನವ್ರು ಒತ್ತಾಯದ ಮೇಲೆ ನನ್ನ ಮೇಲೆ ಎಫ್ ಐ ಆರ್ ಹಾಕಿದ್ರು. ಅದು ನಾನ್ ಬೈಲಬಲ್ ವಾರಂಟು. ಯಾಕೋ ನಾನು ಈ ನಿಮಿಷ ತನಕ ಯಾರೂ ಅರೆಸ್ಟ್ ಮಾಡಿಲ್ಲ. ಮಾಡಲಿ, ಕಾಯ್ತಾ ಇದ್ದೀನಿ ನಾನು, ಯಾವ್ದು ಕಾಯ್ತಾರು ಮಾಡಲಿ, ಇನ್ನೂ ನೂರು ಕೇಸ್ ಹಾಕಲಿ. ಆದರೆ ನನ್ನ ಒತ್ತಾಯ, ಈಶ್ವರಪ್ಪನಿಗೊಂದು ಕಾನೂನು, ಮಲ್ಲಿಕಾರ್ಜುನ್ ಖರ್ಗೆ ಇನ್ನೊಂದು ಕಾನೂನು ಈ ದೇಶದಲ್ಲಿ ಇದೆಯಾ? ಹಿಂದೂಗಳ ಪರವಾಗಿ ಯಾರು ಹೋರಾಟ ಮಾಡ್ತಾರೆ ಅವ್ರಿಗೊಂದು ಕಾನೂನು, ಮುಸಲ್ಮಾನರ ಪರವಾಗಿ ಹೋರಾಟ ಮಾಡ್ತಾರೆ ಅವ್ರಿಗೊಂದು ಕಾನೂನಾ? ಈ ಕಡೆ ಬನ್ನಿ. ಯಾಕೆ ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು ಆರ್ ಎಸ್ ಎಸ್ ಒಂದು ಮತ್ತು ಬಿ ಜೆ ಪಿ ವಿಷದ ಸರ್ಪ ಇದ್ದಂಗೆ, ಅದನ್ನು ಕೊಲ್ಲಿ. ನಾನು ಕೊಲ್ಲಿ ಅಂತ ಹೇಳಿಲ್ಲ, ದಂಗೆ ಮಾಡಿ ಕೊಲ್ಲಂತ ಪರಿಸ್ಥಿತಿ ಬಂದಿತ್ತು, ಎಚ್ಚರಿಕೆ. ಏನ್ ನನ್ನ ಮೇಲೆ ಎಫ್ ಐ ಆರ್ ಹಾಕಿದ್ರು, ನಾನ್ ಬೈಲಬಲ್ ವಾರೆಂಟ್ ಇಶ್ಯೂ ಮಾಡೋಂಥ ಕೇಸ್ ಹಾಕ್ಯಾರ, ಸಂತೋಷ. shivamogga ದಲ್ಲಿ ಸಾಗರದಲ್ಲಿ ಈಶ್ವರಪ್ಪನ ಬಂಧಿಸಿ ಅಂತ ಕಾಂಗ್ರೆಸ್ನವ್ರು ಮೆರವಣಿಗೆನೂ ಮಾಡಿದ್ರು. ಅವ್ರ ಮೆರವಣಿಗೆ ನನಗನ್ಸತ್ತೆ, ನನಗೆ ಮಾಡಿದ್ದಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಂಧಿಸಿ ಅಂತ ಮಾಡಿರ್ಬೇಕು ಅವರು. ನಾನು ಕೊಲ್ಲಿ ಅಂತ ಹೇಳಿಲ್ಲ, ಕೊಲ್ಲಿ ಅಂತ ಅವ್ರು ಹೇಳಿದ್ದು. ಕೊಲ್ಲಿ ಅಂತ ಹೇಳಿದಂಥವ್ರು ವ್ಯಕ್ತಿ ಬಂಧಿಸ್ಬೇಕು ಅಂತಂತ ಕಾಂಗ್ರೆಸ್ನವ್ರು ಹೇಳಿದ್ರೆ ನಾನು ಒಪ್ತೀನಿ. ಇಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಬಂಧಿಸಿ, ಯಾಕೆಂದ್ರೆ ಹಿರಿಯರು, ನನ್ಗೆ ಅವತ್ತು ಆ ಪದ ಬಳಸಲಿಲ್ಲ, ನಾನು ಕ್ಷಮೆ ಕೇಳಬೇಕು ಅಂತ ಹೇಳಿದೆ. ಕಾಂಗ್ರೆಸ್ನವ್ರು ಈ ರೀತಿ ನನ್ನನ್ನು ಬಂಧಿಸಿ ಅಂತ ಹೇಳಿರ್ಬೇಕಾದ್ರೆ ಈಗಲೂ ನಾನು ಹೇಳ್ತೇನೆ, ಅವ್ರು ಮೆರವಣಿಗೆ ಮಾಡಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಬಂಧಿಸಿ ಅನ್ನೋದಕ್ಕೆ ತೂಕ ಅವ್ರು ಮಾಡಿದ್ರೆ ಅದಕ್ಕೆ ಅರ್ಥ ಉಂಟು. ಈಗಲೂ ನಾನು ಮಲ್ಲಿಕಾರ್ಜುನ್ ಖರ್ಗೆ ಬಂಧಿಸಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಒಬ್ಬ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ಆದರೆ ರಾಷ್ಟ್ರಭಕ್ತರನ್ನ ತಯಾರು ಮಾಡ್ತಾ ಇರೋಂಥ ಎಲ್ಲೇ ಸಮಸ್ಯೆ ಈ ದೇಶಕ್ಕೆ ಬಂದರೂ ಕೂಡ, ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ, ಅವರ ಸಮಾಜ ಸೇವೆಗೆ ನಿಕ್ಕರ್ ಹೊಕ್ಕೊಂಡು ಹೋಗಂಥ ಆರ್ ಎಸ್ ಎಸ್ ಸೇವೆ ಮಾಡೋಂಥ ಆರ್ ಎಸ್ ಎಸ್ ಬಗ್ಗೆ ಇವರು ವಿಷದ ಹಾವು ಅದನ್ನು ಕೊಲ್ಲಿ ಅಂತ ಹೇಳಿರ್ಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ನಾನ್ ಬೈಲಬಲ್ ವಾರೆಂಟ್ ಇನ್ನೂ ಯಾಕೆ ಇಶ್ಯೂ ಮಾಡಿಲ್ಲ?
ಇದನ್ನು ಕಾಂಗ್ರೆಸ್ನವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ನೀವು ಮೆರವಣಿಗೆ ಮಾಡಿದ್ದು ನನ್ನ ವಿರುದ್ಧವೋ, ನನ್ನನ್ನು ಬಂಧಿಸಿ ಅಂತನೋ, ಮಲ್ಲಿಕಾರ್ಜುನ ಖರ್ಗೆ ಬಂಧಿಸಿ ಅಂತನೋ ನೀವು ಸ್ಪಷ್ಟನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಕೊನೆಯದಾಗಿ ಇವತ್ತು ಪತ್ರಿಕೆಗಳನ್ನು ಓದಿದೆ ನಾನು. ವಕ್ತಾಸ್ತಿ ಬಗ್ಗೆ ಬಿಲ್ಲನ್ನು ತಯಾರು ಮಾಡೋದ್ ಮಾಡ್ಕೋ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು joint parliamentary board Jagdambika Pal ಅವರ ನೇತೃತ್ವದಲ್ಲಿ ಏನು ಮಾಡಿದ್ದಾರೆ, ಇದಕ್ಕೆ ಈ ದೇಶದ ಕಾಂಗ್ರೆಸ್ನವರು ಸಹಕಾರ ಕೊಡ್ತಿಲ್ಲಂತೆ. ಯಾವ ನ್ಯಾಯ ಇದು? ಇವರ ಆಸ್ತಿಗಳಿಗೆ ವಕ್ತಾಸ್ತಿ ಅಂತ ಡಿಕ್ಲೇರ್ ಮಾಡಿದರೆ ಸ್ವಂತ ಆಸ್ತಿಗೆ ಕಾಂಗ್ರೆಸ್ನವ್ರು ಸುಮ್ಮನಿರ್ತಿದ್ರಾ? ಮಠ ಮಂದಿರಗಳಿಗೆ ವಕ್ತಾಸ್ತಿ ಅಂತ ಮಾಡ್ತಿದ್ದಾರೆ, ಪರವಾಗಿಲ್ವಾ? ದೇವಸ್ಥಾನಗಳಿಗೆ ವಕ್ತಾಸ್ತಿ ಅಂತ ಮಾಡ್ತಿದ್ದಾರೆ, ಪರವಾಗಿಲ್ವಾ? ಸರ್ಕಾರಿ ಶಾಲೆಗಳಿಗೆ ಮಾಡ್ತಿದ್ದಾರೆ, ಪರವಾಗಿಲ್ವಾ? ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ್ದ ಜಾಗವನ್ನು ವಕ್ತಾಸ್ತಿ ಅಂತ ಮಾಡ್ಯಾರ, ಪರವಾಗಿಲ್ವಾ? ಯಾಕೆ ಕಾಂಗ್ರೆಸ್ನವರು ಈ ಒಂದು ಬಿಲ್ ಪಾಸ್ ಮಾಡೋದಕ್ಕೆ, ಈ ಬಿಲ್ ರೆಡಿ ಮಾಡೋದಕ್ಕೇನೆ ಸಹಕಾರ ಕೊಡ್ತಿಲ್ಲ? ಅವ್ರು ಪ್ರಾರ್ಥನೆ ಮಾಡಿದ್ದಾರೆ ಸ್ಪೀಕರ್ ಓಂ ಪ್ರ ಓಂ ಬಿರ್ಲಾರವರಿಗೆ ಮಧ್ಯಸ್ಥಿಕೆ ವಹಿಸಬೇಕು, ಕಾಂಗ್ರೆಸ್ನವರು ಸಹ ಸಹಕಾರ ಕೊಡ್ತಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಕಾಂಗ್ರೆಸ್ನವರು ಕರೆದು ಮಾತುಕತೆ ಮಾಡಿ ಇದನ್ನ ರೆಡಿ ಮಾಡೋದಕ್ಕೆ ನೀವು ಮಧ್ಯಸ್ಥಿಕೆ ವಹಿಸಿ ಅಂತ. ಇಂಥ ಸ್ಥಿತಿ ಈ ದೇಶದಲ್ಲಿ ಬಂದಿದ್ದು ಬಹಳ ಆಶ್ಚರ್ಯ. ಏನೇ ವಕ್ತಾಸ್ತಿಗೆ ಮುಸಲ್ಮಾನರಿಗೆ ಅನುಕೂಲ ಆದರೆ ಅದು ಹಾಲು ಕುಡ್ದಷ್ಟು ಸಂತೋಷ ಆಗುತ್ತೆ ಕಾಂಗ್ರೆಸ್ನವರಿಗೆ. ಮುಸಲ್ಮಾನರಿಗೆ ಮಾಡೋದಕ್ಕೆ ಹಾಲು ಕುಡ್ದಷ್ಟಾಗುತ್ತೆ. ಹಿಂದೂಗಳಿಗೆ, ಹಿಂದೂ ಸಂಸ್ಥೆಗಳಿಗೆ ವಿಷ ಅಂತ ಕರೆದ್ರೆ, ಕೊಲ್ರಿ ಅಂತ ಕರೆದ್ರೆ ಕಾಂಗ್ರೆಸ್ನವ್ರಿಗೆ ದುಃಖ ಆಗತ್ತೆ. ಇದು ಈ ದೇಶದಲ್ಲಿ ಒಳ್ಳೇದಲ್ಲ. ಹೇಳ್ತಾರೆ ಸರ್ವಜನಾಂಗ ಶಾಂತಿಯ ತೋಟ, ಹಿಂದೂ ಒಂದು ಮುಸಲ್ಮಾನರದೊಂದ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣನ? ಇದು ಬಹಳ ದಿನ ನಡೆಯಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಈ ಸಂದರ್ಭ ಒತ್ತಾಯ ಮಾಡ್ತೇನೆ, ಯಾವ ಕಾಂಗ್ರೆಸ್ನವ್ರು ಸಹಕಾರ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಜಾಯಿಂಟ್ ಪಾರ್ಲಿಮೆಂಟರಿ ಬೋರ್ಡ್ ಮಾಡಿದ್ದು ಸಂತೋಷ. ಅದು ಏನು ರಿಪೋರ್ಟ್ ಕೊಡುತ್ತೆ, ಅದು ರಿಪೋರ್ಟನ್ನು ಪಡ್ಕೊಂಡು ಈ ದೇಶದಲ್ಲಿ ವಕ್ತ್ ಬಿಲ್, ವಕ್ತ್ ಅನ್ನೋಂಥ ಒಂದು ಪದವೇ ಇರಬಾರ್ದು, ಅದು ಕಿತ್ತು ಬಿಸಾಕಿ ಅಂತ ಒಂದು ಬಿಲ್ ತಂದು ಈ ದೇಶದ ಎಲ್ಲ ಸಾರ್ವಜನಿಕ ಆಸ್ತಿಯನ್ನು ಉಳಿಸೋ ದಿಕ್ಕಿನಲ್ಲಿ ವಕ್ತ್ ಲೂಟಿ ಮಾಡಕ್ಕೆ ಹೊರಟಿದ್ದಾರೆ. ಅದನ್ನು ತಪ್ಪಿಸಿ ಸಾರ್ವಜನಿಕ ಆಸ್ತಿಗಳನ್ನು ಸಾರ್ವಜನಿಕ ಆಸ್ತಿಗಳಾಗೇ ಉಳಿಸ್ಬೇಕು, ರೈತರದ್ದಕ್ಕೂ ರೈತರಾಗೇ ಅವರಿಗೆ ಉಳಿಬೇಕು, ದೇವಸ್ಥಾನಗಳಿಗೆ ಅವ ಮಠ ಮಂದಿರಗಳಿಗೆ ಹಾಗಾಗೆ ಉಳಿಯೋ ದಿಕ್ಕಿನಲ್ಲಿ ಸರಿಯಾದ ಒಂದು ಬಿಲ್ ತಂದು ಈ ದೇಶದ ಹಿಂದೂ ಸಮಾಜವನ್ನೂ ಕೂಡ ರಕ್ಷಣೆ ಮಾಡಬೇಕು ಅಂತ ಮಾನ್ಯ ನರೇಂದ್ರ ಮೋದಿಯವರು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.